ನಮಸ್ಕಾರ ವೀಕ್ಷಕರೇ, ತೆಲಾಂಗಣ ರಾಜ್ಯದಿಂದ ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಗ್ರಾಮಕ್ಕೆ ಆಗಮಿಸಿದ ಧ್ವಜಸ್ತಂಭಗಳು ಪೂಜೆ ಸಲ್ಲಿಸಿ ಬರಮಾಡಿಕೊಂಡ ಭಕ್ತಾದಿಗಳು. ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಗ್ರಾಮದಲ್ಲಿರುವ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯ ಮತ್ತು ಶ್ರೀ ಪರ್ವತವರ್ಧಿನಿ ಶ್ರೀ ರಾಮೇಶ್ವರ ಸ್ವಾಮಿ ದೇವಾಲಯಕ್ಕೆ ಧ್ವಜಸ್ತಂಭಗಳ ಅವಶ್ಯಕತೆ ಇರುವುದರಿಂದ ತೆಲಾಂಗಣ ರಾಜ್ಯದ ಅಚ್ಚಂಪೇಟೆಯಿಂದ ಬೃಹತ್ 23 ಅಡಿಗಳ ಮರದ ಧ್ವಜಸ್ತಂಭಗಳು ಇರಗಂಪಲ್ಲಿಗೆ ಆಗಮಿಸಿದಾಗ ಊರು ಬಾಗಿಲಿನಲ್ಲಿ ಸುಮಂಗಳಿಯರು ಪೂಜೆ ಸಲ್ಲಿಸಿ ತಮಟೆ ಸದ್ದುನೊಂದಿಗೆ ಮಂಗಳ ವಾದ್ಯದೊಂದಿಗೆ ದಿಷ್ಟಿಯನ್ನು ತೆಗೆಯಲಾಯಿತು. ಗ್ರಾಮದ ಬಸ್ ನಿಲ್ದಾಣದಲ್ಲಿ ಭಕ್ತಾದಿಗಳು ಪೂಜೆ ಸಲ್ಲಿಸಿ ತದನಂತರ ಶ್ರೀ ರಾಮೇಶ್ವರ ದೇವಾಲಯಕ್ಕೆ ಸಾಗಿಸಿ ಧ್ವಜಸ್ತಂಭಗಳಿಗೆ ವಿವಿಧ ಪೂಜಾ ಕೈಂಕರ್ಯಗಳು ಸಲ್ಲಿಸಿ ಧಾನ್ಯಸವಾಸಿದೊಂದಿಗೆ ಹೂಮಾಲೆಯೊಂದಿಗೆ ದೇವಾಲಯದ ಮುಂಭಾಗದಲ್ಲಿ ಇರಿಸಲಾಯಿತು. ಈ ಸಂದರ್ಭದಲ್ಲಿ ಅರ್ಚಕರಾದ ಗಿರೀಶ್ ಸ್ವಾಮಿಗಳು, ಶ್ರೀ ಹರಿಹರೇಶ್ವರ ಟ್ರಸ್ಟ್ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವಾಸ ಗೋವಿಂದ, ಗರುಡಾದ್ರಿವಾಸ ಗೋವಿಂದ, నమః పార్వతీపతయే. హర. ఓం నమః శివాయ.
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 నమః పార్వతీపతయే.
హర హర మహాదేవ.
హర హర. తీసుకోండి. అలా పూలు ఇట్లా పట్టుకొని నీట్గా ఎన్ని మూరలు అయితే అన్ని మూరలు చుట్టూరు అయినంత పెట్టండి.
రెండు దాన్ని.
ಈ ಪಕ್ಕ.
ఆ పక్క దానికి.